England ವಿರುದ್ಧ ಇಂಡಿಯಾ ಮೊದಲ ಮ್ಯಾಚ್ ಸೋಲನ್ನು ಅನುಭವಿಸ್ಬೇಕಾಯಿತು. 5 ಸೆಂಚುರಿ ಇಂಡಿಯನ್ ಬ್ಯಾಟ್ಸ್ಮನ್ ಹೊಡೆದ್ರೂ ಕೂಡ ಅದು ವರ್ಲ್ಡ್ ರೆಕಾರ್ಡ್ ಆದರೂ ಕೂಡ ಮೊದಲ ಮ್ಯಾಚನ್ನು ಸೋಲ್ಬೇಕಾಯಿತು. 370 ರನ್, ಅದು ದೊಡ್ಡ ಟಾರ್ಗೆಟ್. ಆ ಟಾರ್ಗೆಟನ್ನು ಕೂಡ ಈಸಿಯಾಗಿ ಇಂಗ್ಲೆಂಡ್ ಬ್ಯಾಟರ್ಸ್ ಆಡಿ ಮೊದಲ ಟೆಸ್ಟ್ ಮ್ಯಾಚನ್ನು ಗೆಲ್ಲುವ ಮೂಲಕ ಸತತವಾಗಿ ನಾವು 8 ಮ್ಯಾಚನ್ನು ಸೋತಿದ್ದೇವೆ ಇಂಡಿಯಾದವರು, ಇಂಡಿಯಾ ತಂಡ. ಯಾಕಂದರೆ ಈ ಹಿಂದೆ ಆಸ್ಟ್ರೇಲಿಯಾದ ವಿರುದ್ಧನೂ ಕೂಡ ಕಂಟಿನ್ಯೂಸ್ ಆಗಿ ನಾವು ಸೋಲನ್ನು ಅನುಭವಿಸಿದ್ವಿ. ಈಗ ಆಸ್ಟ್ರೇಲಿಯಾದ ವಿರುದ್ಧ ಮುಗಿದಾದ ಮೇಲೆ ಈಗ ಇಂಗ್ಲೆಂಡ್ ವಿರುದ್ಧನೂ ಕೂಡ ಮೊದಲ ಮ್ಯಾಚನ್ನು ಸೋತಿದ್ದೀವಿ. ಆದರೆ ಬಟ್ ಟಫ್ ಫೈಟ್ ಅಂತಂತೂ ಕೊಟ್ಟಿದ್ದು ನಿಜ. ಅದರಲ್ಲೂ ಕೂಡ ರೋಹಿತ್ ಶರ್ಮಾ ಇಲ್ಲ, ವಿರಾಟ್ ಕೊಹ್ಲಿ ಇಲ್ಲ, ಅತಿರಥ ಮಹಾರಥರು ಇಲ್ಲ. ಆದರೆ ಯಂಗ್ ಇಂಡಿಯಾದ ಬ್ಯಾಟ್ಸ್ಮನ್ ಏನಿದ್ದಾರೆ, ಬ್ಯಾಟ್ಸ್ಮನ್ ತುಂಬ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಆದರೆ ಬಾಲರ್ಸ್ ಮೊದಲ ಮ್ಯಾಚಲ್ಲಿ ಫೇಲ್ಯೂರನ್ನು ಕಂಡರು. ಸೊ ಅದರ ಹಿನ್ನೆಲೆಯಲ್ಲಿ ಸೆಕೆಂಡ್ ಮ್ಯಾಚಲ್ಲಿ, ಅಂದರೆ ಎರಡನೇ ಮ್ಯಾಚಲ್ಲಿ ಒಂದಷ್ಟು ಬದಲಾವಣೆಗಳಾಗತ್ತೆ. ಸೊ ಯಾವ ರೀತಿಯಾದ ಬದಲಾವಣೆಗಳಾಗತ್ತೆ ಅಂತೇಳಿ ಭಾಳ ಕುತೂಹಲ ಇತ್ತು. ಬಟ್ ಆದರೆ 3 ಚೇಂಜಸನ್ನು ಮಾಡಿದ್ದಾರೆ. ಅದರಲ್ಲೂ ಕೂಡ ಬೂಮ್ರಾಗೆ ಅವರಿಗೆ ಸದ್ಯಕ್ಕೆ ರೆಸ್ಟನ್ನು ಕೊಟ್ಟಿದ್ದಾರೆ. ಎರಡನೇ ಮ್ಯಾಚ್ ಬೇಡ, ಲಾರ್ಡ್ಸಲ್ಲಿ ಮೂರನೇ ಮ್ಯಾಚಲ್ಲಿ ಅವರಿಗೆ ಅವಕಾಶವನ್ನು, ಅಂದರೆ ಅವ್ರಿಗೆ ಆಟ ಆಡಲಿಕ್ಕೆ ಆವಾಗ ಅವರಿಗೆ ಆ್ಯಡ್ ಮಾಡ್ಕೋತಾರೆ. ಯಾಕಂದರೆ ರೆಸ್ಟ್ ಕೊಡಬೇಕು ಅನ್ನೋದು ಕೂಡ, ಯಾಕಂದರೆ ಟಾಪ್ ಬೌಲರ್ ಅವರು. ಸೊ ಅವರನ್ನು ಆ್ಯಡ್ ಮಾಡ್ಕೊಳ್ಳೋದಿದೆಯಲ್ಲ, 5 ಮ್ಯಾಚ್ಗಳನ್ನು ಆಡಿಸೋದಾಗೋದಿಲ್ಲ. ಫಿಟ್ನೆಸ್ನ ಹಿನ್ನೆಲೆಯಲ್ಲಿ ಬೂಮ್ರಾಗೆ ರೆಸ್ಟನ್ನು ಕೊಟ್ಟಿದ್ದಾರೆ. ಸೊ ಅವರ ಬದಲಾಗಿ ಆಕಾಶ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರೋದ್ರ ಬಗ್ಗೆ ನನಗೆ ನಿಜವಾಗ್ಲೂ ಕೂಡ ಅಚ್ಚರಿ ಇದೆ. ಯಾಕಂದರೆ ನಿಮಗೆ ಲೆಫ್ಟ್ ಆರ್ಮ್ ಸೀಮರ್ ಬೌಲರ್ಸ್ ಇದ್ದರು, ಹರ್ಷದೀಪ್ ಸಿಂಗನ್ನು ಆ್ಯಡ್ ಮಾಡ್ಕೋಬೋದಾಯಿತು. ಬಟ್ ಆಕಾಶ್ ಅವ್ರನ್ನ ಆ್ಯಡ್ ಮಾಡ್ಕೊಂಡಿರೋ ಬಗ್ಗೆ ಈಗ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಬಟ್ ಅವರನ್ನೇ ಆ್ಯಡ್ ಮಾಡ್ಕೊಂಡಿರೋದು ಆಕಾಶ್ ದೀಪ್ ಅವ್ರನ್ನ. ಇನ್ನು ಮೊಹಮ್ಮದ್ ಸಿರಾಜ್ ಕೂಡ ಇದ್ದಾರೆ. ಅದ್ರ ಜೊತೆಗೆ ಶಾರ್ದೂಲ್ ಠಾಕೂರ್ ಅವ್ರನ್ನ ತೆಗಿತಾರೆ ಅಂತ ಹೇಳಿ ಮೊದಲಿಂದನೂ ಕೂಡ ಮೊದಲ ಮ್ಯಾಚಲ್ಲಿ ಏನು ಬಾಲಿಂಗಲ್ಲೂ ಕೂಡ ಹೌದು ಮತ್ತು ಬ್ಯಾಟಿಂಗಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಇನ್ಫ್ಯಾಕ್ಟ್ ಬಾಲಿಂಗಲ್ಲಿ ಅವ್ರಿಗೆ ಹೆಚ್ಚು ಅವಕಾಶನೇ ಸಿಗಲಿಲ್ಲ. ಆದರೂ ಕೂಡ ಎರಡನೇ ಇನ್ನಿಂಗ್ಸಲ್ಲಿ ಒಳ್ಳೆ ಬಾಲಿಂಗನ್ನು ಮಾಡಿದರು. ಬ್ಯಾಕ್ ಟು ಬ್ಯಾಕ್ 2 ಓವರ್ಲಿ 2 ವಿಕೆಟ್ಗಳನ್ನು ತೆಗೆದರು, ಅದನ್ನು ಮರೆಯುವಂತಿಲ್ಲ. ಸೊ ಅವರ ಸ್ಥಾನದಲ್ಲಿ ನಿತೀಶ್ ರೆಡ್ಡಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಸೊ ಇವತ್ತಿನ ಮೊದಲ ಮ್ಯಾಚ್ ಸೇಮ್ ಈ ಹಿಂದಿನ ಮೊದಲ ಮ್ಯಾಚ್ ರೀತಿಯೇ ಇತ್ತು ಸಿಚುವೇಶನ್. ಟಾಸ್ ಇಂಗ್ಲೆಂಡ್ ಗೆಲ್ತು. ಸೊ ಗೆದ್ದಾದ ಮೇಲೆ ಬ್ಯಾಟಿಂಗ್ ಇಂಡಿಯಾಕ್ಕೆ ಅವಕಾಶವನ್ನು ಮಾಡಿಕೊಟ್ರು, ನೀವು ಬ್ಯಾಟಿಂಗ್ ಮಾಡಿ, ನಾವು ಆನಂತರ ಬ್ಯಾಟಿಂಗ್ ಮಾಡ್ತೇವೆ ಅಂಥೇಳಿ. ಸೊ ಮೊದಲ ಇನ್ನಿಂಗ್ಸಲ್ಲಿ ಅದರಲ್ಲೂ ಕೂಡ ಈಗೇನು ಆಡ್ತಾ ಇರುವಂಥ ಇಂಗ್ಲೆಂಡಲ್ಲಿ ಆಡ್ತಿರುವಂಥ ಬರ್ಮಿಂಗ್ಹ್ಯಾಮ್ ಈ ಪಿಚ್ ಏನಿದೆ, ಈ ಪಿಚ್ಚಲ್ಲಿ ಸತತವಾಗಿ ನಾವು ಸೋಲನ್ನು ಅನುಭವಿಸಿದ್ವಿ. 8 ಮ್ಯಾಚಲ್ಲಿ 7 ಮ್ಯಾಚನ್ನು ಸೋತಿದ್ದೀವಿ, ಒಂದು ಮ್ಯಾಚ್ ಮಾತ್ರ ಡ್ರಾ ಆಗಿದೆ. ಸೊ ಆ ರೀತಿಯಾದಂಥ ಕಳಪೆ ಸಾಧನೆ ಇರೋದು, ರೆಕಾರ್ಡ್ ಇರೋದು ಈ ಇಂಗ್ಲೆಂಡ್ನ ವಿರುದ್ಧದ ಈ ಸ್ಟೇಡಿಯಂನಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ಬಟ್ ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ರವೀಂದ್ರ ಜಡೇಜಾ ಈ ಹಿಂದೆ ಸೆಂಚುರಿಯನ್ನು ಬಾರಿಸಿದ್ರು ಮತ್ತು ರಿಷಬ್ ಪಂತ್ ಕೂಡ ಉತ್ತಮವಾಗಿ ಆಟ ಆಡಿದಂಥ ರೆಕಾರ್ಡ್ ಕೂಡ ಇದೆ. ಸೊ ಈ ಮ್ಯಾಚಲ್ಲಿ ಹೇಗಾಗತ್ತೆ ಅಂಥೇಳಿ ಎಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡಿದ್ರು. ಬಟ್ KL Rahul ಈ ಹಿಂದೆ ಎರಡನೇ ಇನ್ನಿಂಗ್ಸಲ್ಲಿ ಅದ್ಭುತವಾದಂಥ ಬ್ಯಾಟಿಂಗನ್ನು ಮಾಡಿದರು, ಸೆಂಚುರಿಯನ್ನು ಬಾರಿಸಿದರು. ಬಟ್ ಇಲ್ಲಿ ಆ ರೀತಿ ಆಗಲಿಲ್ಲ. ಕೇವಲ 2 ರನ್ನಿಗೆ ಅದ್ಭುತವಾದಂಥ ಬಾಲಿಂಗ್ಗೆ ಅವರು ಔಟ್ ಆಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಬೋಲ್ಡ್ ಆದರು, ಸೆಲ್ಫ್ ಬೋಲ್ಡ್ ಅದು. ಸೊ ಅದಾದ ನಂತರ ಕರುಣ್ ನಾಯರ್ ಈ ಸರಿ ಅವರಿಗೆ ಫಸ್ಟ್ ಡೌನ್ಗೆ ಅವಕಾಶವನ್ನು ಮಾಡಿಕೊಟ್ರು. ಈ ಸರಿ ಆದ್ರೂ ಕೂಡ ಪ್ರಾಮಿಸಿಂಗ್ ಆಗಿ ಆಡ್ತಾರೆ ಅಂತಲೇ ಫೀಲ್ ಆಗ್ತಾ ಇತ್ತು. ಈ ಹಿಂದಿನ ಮ್ಯಾಚಲ್ಲಿ ಮೊದಲ ಇನ್ನಿಂಗ್ಸಲ್ಲಿ ಡಕ್ಔಟ್ ಆಗಿದ್ದರು, ಎರಡನೇ ಇನ್ನಿಂಗ್ಸಲ್ಲಿ 30+ ರನ್ನ ಹೊಡೆದಿದ್ರು. ಸೊ ಬೌಲರ್ಗೆ ಕ್ಯಾಚ್ ಕೊಟ್ಟು ಔಟಾಗಿ ಹೋಗಿದ್ರು. ಸೊ ಈ ಸರಿಯ ಮ್ಯಾಚಲ್ಲಿ ಭಾಳಷ್ಟು ರೀತಿಯಾದಂಥ ನಿರೀಕ್ಷೆಗಳಿದ್ವು. ಆ ನಿರೀಕ್ಷೆಗಳೆಲ್ಲವೂ ಕೂಡ ಮತ್ತೆ ಹುಸಿಯಾದವು. ಹಾಗಂತೇಳಿ ಚೆನ್ನಾಗಿ ಬ್ಯಾಟಿಂಗ್ ಆಡಿಲ್ಲ ಅಂತಲ್ಲ, 30 ರನ್ನ ಗಳಿಸಿದ್ದಾರೆ. ಅಟ್ಲೀಸ್ಟ್ 50 ರನ್ಸ್ ಆದರೂ ಪ್ಲಸ್ ರನ್ ಹೊಡೆದಿದ್ರೆ ನಿಜವಾಗ್ಲೂ ಕೂಡ ತುಂಬ ಯೂಸ್ಫುಲ್ ಆಗ್ತಿತ್ತು. ಯಾಕಂದರೆ ಫಸ್ಟ್ ಡೌನ್ ಹೇಳಿ ಮಾಡಿಸಿದಂಥ ಪ್ಲೇಸ್ ಕರುಣ್ ನಾಯರ್ಗೆ. ಈ ಇದರಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಅಟ್ಲೀಸ್ಟ್ 50+ ರನ್ ಆದರೂ ಹೊಡಿತಾರೆ ಅಂತಲೇ ಅಂದ್ಕೊಂಡಿದ್ವಿ. ಆದರೆ ಕರುಣ್ ನಾಯರ್ ಅದ್ಭುತವಾದಂಥ ಬಾಲಿಂಗ್, ಹೋಗ್ಸವರ ಅದ್ಭುತವಾದಂಥ ಬಾಲಿಂಗ್ಗೆ ಥರ್ಡ್ ಸ್ಲಿಪ್ಪಲ್ಲಿ ಕ್ಯಾಚನ್ನು ಕೊಟ್ಟು ಔಟ್ ಆಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು 31 ರನ್ಗೆ. ಸೊ ಆನಂತರ ಬಂದಂಥ ಗಿಲ್ ತಮ್ಮ ಕ್ಯಾಪ್ಟನ್ಸಿ ಆಟವನ್ನು, ಅದರಲ್ಲೂ ಕೂಡ captain leading from the front ಅನ್ನೋ ರೀತಿಯಾಗಿ ಅದ್ಭುತವಾದಂಥ ಪ್ರದರ್ಶನವನ್ನು ಮುಂದುವರಿಸಿದ್ದಾರೆ. ಯಾವುದೇ ರೀತಿಯಾದಂಥ ನಿಮಗೆ ಒತ್ತಡಕ್ಕೆ ಅವರು ಸಿಲುಕಲೇ ಇಲ್ಲ ಅನ್ನೋ ರೀತಿಯಾದಂಥ ಬ್ಯಾಟಿಂಗನ್ನು ಆಡಿದ್ದಾರೆ. ಇನ್ಫ್ಯಾಕ್ಟ್ ಟೆಸ್ಟ್ ಬ್ಯಾಟ್ಸ್ಮನ್ ಆಗಿ ರಾಹುಲ್ ನಾನು ಹೇಗೆ ನೋಡ್ಕೋತಿದ್ವಿ ಅಥವಾ ರಾಹುಲ್ ದ್ರಾವಿಡನ್ನು ಹೇಗೆ ನೋಡ್ತಿದ್ವಿ, ಚೇತೇಶ್ವರ ಪೂಜಾರವ್ರನ್ನ ಹೇಗೆ ನೋಡ್ತಾ ಇದ್ವಿ, VVS ಲಕ್ಷ್ಮಣನ ಹೇಗೆ ನೋಡ್ತಾ ಇದ್ವಿ, ಅದೇ ರೀತಿಯಾದಂಥ ಆಟ ಗಿಲ್ಲಿಂದ ಬಂದಿದೆ. ನಿಮಗೆ ಶುಭ್ಮನ್ ಗಿಲ್ ಅತಿ ಹೆಚ್ಚು ಬಾಲ್ಗಳನ್ನು ಫೇಸ್ ಮಾಡಿದ್ದಾರೆ. ಅಂದರೆ ನಿಮಗೆ ಆಲ್ಮೋಸ್ಟ್ 200+ ಬಾಲ್ಗಳನ್ನು ಫೇಸ್ ಮಾಡಿ 110 ರನ್ not out batsman ಆಗಿ ಉಳಿದಿದ್ದಾರೆ. ಅದು ಮೊದಲ ದಿನ 100 ಬಾರಿಸಿರೋದು ನಿಜವಾಗ್ಲೂ ಕೂಡ ಖುಷಿಯ ವಿಚಾರ. ಇನ್ನು ಡಿಸರ್ವ್ 100 ಆಗಬೇಕಾಗಿದೆ, ತೆಗೆದುಕೊಳ್ಬೇಕಾಗಿರೋದು ನಿಮಗೆ ಅದ್ಭುತವಾದಂಥ ಬೇಸ್ಬಾಲ್ ಬ್ಯಾಟಿಂಗ್ಗೆ ಅಂತಲೇ ಫೇಮಸ್ ಆದಂಥ ನಿಮಗೆ ಓಪನರ್ ಬ್ಯಾಟ್ಸ್ಮನ್ ಜೈಸ್ವಾಲ್ 100 ರನ್ ಬಾರಿಸ್ಬೋದಾಗಿತ್ತು. ಬಟ್ ಪೂರ್ ಶಾಟ್ ಅಂತ ಅನ್ಬೇಕು, ಏನಂತ ಅನ್ಬೇಕು ಗೊತ್ತಾಗ್ತಾ ಇಲ್ಲ. 87 ರನ್ನಿಗೆ ಔಟ್ ಆದರು. ಆದರೆ ಅವರು ಅಗ್ರೆಷನ್ ಭಾಳ ಚೆನ್ನಾಗಿತ್ತು. ಅದರಲ್ಲೂ ಕೂಡ ನಿಮಗೆ ಬೆನ್ ಸ್ಟೋಕ್ ಮಾತುಗಳೆಲ್ಲ ಕೂಡ ಎಕ್ಸ್ಚೇಂಜ್ ಆದವು. ನಿಮಗೆ ಆ ಮಾತುಗಳು ಎಕ್ಸ್ಚೇಂಜ್ ಆಗಿ ಒಂದಷ್ಟು ಅಗ್ರೆಷನ್ ಖಂಡಿತವಾಗಿ ಕೂಡ ಇತ್ತು. ಆದರೆ ಬ್ಯಾಟಿಂಗ್ ಮಾತ್ರ ಅದ್ಭುತವಾಗಿತ್ತು ಸರಿಯಾಗಿ. ಯಾಕಂದರೆ ಮೊದಲ ಇನ್ನಿಂಗ್ಸಲ್ಲಿ ಚೆನ್ನಾಗಿ ಆಡಿದ್ರು, ಎರಡನೇ ಇನ್ನಿಂಗ್ಸಲ್ಲಿ ಚೆನ್ನಾಗಿ ಆಡಲಿಲ್ಲ. ಸೊ ಈ ಮ್ಯಾಚಲ್ಲಿ ಒಳ್ಳೆ ರನ್ನನ್ನು ಪೇರಿಸಿದ್ದಾರೆ, 87 ರನ್ನ ಬಾರಿಸಿ ಔಟ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಅವ್ರ ಸೆಂಚುರಿನೂ ಕೂಡ ಬಾರಿಸ್ಬೋದಾಗಿತ್ತು, ಆಡ್ಬೋದಾಗಿತ್ತು. ಪೇಷನ್ಸಿಂದ ಆಡಿದರೆ ಖಂಡಿತವಾಗಿ ಕೂಡ ಅವರಿಗೆ ಸೆಂಚುರಿ ಈಸಿಯಾಗಿ ದಕ್ತಾ ಇತ್ತು. ಬಟ್ ಉತ್ತಮವಾದಂಥ ಬ್ಯಾಟಿಂಗನ್ನು ಮಾಡಿದ್ದಾರೆ. ಇನ್ನು ಕರುಣ್ ನಾಯರ್ ಪ್ರಾಮಿಸ್ ಬ್ಯಾಟ್ಸ್ಮನ್ ರೀತಿಯಾಗಿ ಒಂದು 2ರಿಂದ 3 ಫೋರ್ ಮಾತ್ರ ಅದ್ಭುತವಾಗಿತ್ತು. ಅವರ ಬ್ಯಾಟಿಂಗ್ ನೋಡೋದೇ ಚಂದ, ಕರುಣ್ ನಾಯರ್ನ ಬ್ಯಾಟಿಂಗ್. ಸೊ ರಾಹುಲ್ ಔಟ್ ಆದರೂ ಕರುಣ್ ನಾಯರ್ ಆದರೂ ಚೆನ್ನಾಗಿ ಆಡ್ತಾರೆ ಅಂತಲೇ ಅಂದ್ಕೊಂಡಿದ್ವಿ, ಬಟ್ ಹಾಗಾಗಲಿಲ್ಲ. ಯಾಕಂದರೆ ಬಾಲಿಂಗ್ಗೆ ಅವಕಾಶ ಅಂದರೆ ಸ್ವಲ್ಪ ಅದಕ್ಕೆ ಸಪೋರ್ಟ್ ಮಾಡೋ ರೀತಿಯಾದಂಥ ಪಿಚ್ ಇತ್ತು ಅಂಥೇಳಿ ಕಾಣಿಸ್ತಾ ಇದೆ ಮೊದಲ ದಿನ. ಇನ್ನು ನಾಳೆನೂ ಕೂಡ ಅದೇ ರೀತಿಯಾಗಿ ಇರುತ್ತೆ. ನೀವು ಬಾಲನ್ನು ಫೇಸ್ ಮಾಡಿದ ರೀತಿ ಇದೆಯಲ್ಲ ಕರುಣ್ ನಾಯರ್ ತುಂಬಾ ಚೆನ್ನಾಗಿತ್ತು. ಅವ್ರು ಫೇಸ್ ಮಾಡಿದ್ದು 50 ಬಾಲ್ 31 ರನ್ನ ಬಾರಿಸಿದ್ದಾರೆ. ಆ ನಂತರ ಪಂತ್ ಚೆನ್ನಾಗಿ ಆಡ್ತಾರೆ ಅಂತಲೇ ಎಲ್ಲರೂ ಕೂಡ ಭಾವಿಸಿದ್ವಿ, ಬಟ್ 25 ರನ್ಗೆ ಔಟ್ ಆಗಬೇಕಾಗಿ ಬಂತು. ಬಟ್ ನಿತೀಶ್ ರೆಡ್ಡಿಯನ್ನು ಶಾರ್ದೂಲ್ ಠಾಕೂರ್ ಬದಲಾಗಿ ಆಯ್ಕೆಯನ್ನು ಮಾಡಿಕೊಂಡ್ರು. ನಿತೀಶ್ ರೆಡ್ಡಿ ಅಫ್ಕೋರ್ಸ್ ಈ ಹಿಂದೆ ಆಸ್ಟ್ರೇಲಿಯಾ ಟೂರಲ್ಲಿ ಉತ್ತಮವಾದಂಥ ಬ್ಯಾಟಿಂಗನ್ನು ಮಾಡಿದರು. ನಿಮಗೆ ಟಾಪ್ ಬ್ಯಾಟ್ಸ್ಮನ್ಸ್ ಎಲ್ಲರೂ ಕೂಡ ಒಂದಂಕಿಯಲ್ಲಿ ಔಟ್ ಆದಾಗ ನಿಮಗೆ ನಿತೀಶ್ ರೆಡ್ಡಿ ಅದ್ಭುತವಾದಂಥ ಬ್ಯಾಟಿಂಗನ್ನು ಮಾಡಿದರು. 50 ರನ್ ಕೂಡ ಬಾರಿಸಿದ್ರು. ಸಾಕಷ್ಟು ಮ್ಯಾಚ್ಗಳಲ್ಲಿ ಒಳ್ಳೆ ಸ್ಕೋರನ್ನು ಗಳಿಸಿದರು. ಸೊ ಇವತ್ತಿನ ಮ್ಯಾಚಲ್ಲಿ ಅವ್ರಿಗೆ ಅವಕಾಶ ಸಿಕ್ತಿತ್ತು ಆಡ್ತಾರೆ ಅಂಥೇಳಿ. ಆದರೆ ಅದ್ಭುತವಾದಂಥ ಬಾಲಿಂಗ್ ಅದು ಕ್ರಿಸ್ ವೋಕ್ಸ್ ಅವ್ರದ್ದು. ಯಾಕಂದರೆ ಬಾಲ್ ಲೀವ್ ಮಾಡೋದಿದೆಯಲ್ಲ ಅದು ಎಲ್ರಿಗೂ ಕೂಡ ಆಗೋದಿಲ್ಲ. Rahul Dravid, VVS Laxman, Cheteshwar Pujara, even KL ರಾಹುಲ್ನ ನೋಡಿ ನಾವು ಕಲಿಬೇಕಾಗಿದೆ. ನಿತೀಶ್ ರೆಡ್ಡಿ ಕೂಡ ಪ್ರಾಮಿಸಿಂಗ್ ಬ್ಯಾಟ್ಸ್ಮನ್. ಅದು ಇಲ್ಲ ಅದು ಔಟ್ಸೈಡ್ ಹೋಗುತ್ತೆ ಅಂತೇಳಿ ಬಾಲ್ ಲೀವ್ ಮಾಡಿದ್ರು, ಬಟ್ ಅದು ಕೊನೆಗೆ ಎಡ್ಜ್ ಆಗಿ ಔಟ್ ಆಗಬೇಕು, ಬೋಲ್ಡ್ ಆಗಿ ಔಟ್ ಆಗಬೇಕಾದಂಥ ಪರಿಸ್ಥಿತಿ. ಬಟ್ ಏನು ತುಂಬ ಕೆಟ್ಟ ಬಾಲ್ ಏನಲ್ಲ, ಆಫ್ಕೋರ್ಸ್ ಅದ್ಭುತವಾದಂಥ ಬಾಲ್ ಅದು. ಕ್ರಿಸ್ ವೋಕ್ಸ್ ಅದ್ಭುತವಾದಂಥ ಬಾಲಿಂಗ್ಗೆ ಔಟ್ ಆಗಬೇಕು ಬಂತು. ಇಲ್ಲದೇ ಇದ್ದರೆ ನಿತೀಶ್ ರೆಡ್ಡಿ ಚೆನ್ನಾಗಿ ಆಡ್ತಿದ್ರು ಅಂತಲೇ ಅನ್ಕೋತೀವಿ. ಸೊ ಈಗ ಸದ್ಯಕ್ಕೆ ಇಬ್ಬರು ನಿಮಗೆ ಗಿಲ್ ಮತ್ತು ರವೀಂದ್ರ ಜಡೇಜಾ ಇಬ್ಬರು ಕೂಡ ಆಡ್ತಾ ಇದ್ದಾರೆ. ರವೀಂದ್ರ ಜಡೇಜಾ 40 ರನ್ನಲ್ಲಿ ಸೊ ಕಂಟಿನ್ಯೂ ಆಗ್ತಾ ಇರೋದು. ಸೊ 5 ವಿಕೆಟ್ಗಳಿಗೆ 310 ರನ್ನ ಬಾರಿಸಿದೆ. ಸೊ ಸೆಕೆಂಡ್ ಡೇನು ಕೂಡ ಬೌಲರ್ಸ್ಗೆ ಸಹಕಾರಿ ಆಗುವ ರೀತಿಯಾದಂಥ ವಾತಾವರಣ ಇರುತ್ತೆ, ಪಿಚ್ ಇರುತ್ತೆ. ಅದರಲ್ಲೂ ಕೂಡ ಫಸ್ಟ್ ಅವರ್ ನಿಮಗೆ ಭಾಳನೇ ಇಂಪಾರ್ಟೆಂಟ್. ಯಾಕಂದರೆ ನ್ಯೂ ಬಾಲ್ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಸೊ 1 ಅವರ್ ವಿಕೆಟ್ ಏನಾದರೂ ಬೀಳದೇ ಇದ್ದರೆ ಅದ್ಭುತವಾದಂಥ ಮ್ಯಾಚ್ ಆಗತ್ತೆ. ಒಂದು ವೇಳೆ ಏನಾದರೂ ವಿಕೆಟ್ ಏನಾದರೂ ಬಿದ್ದರೆ ಅದೇ ರೀತಿ ಟೇಲ್ ಎಂಡರ್ಸ್ ರೀತಿಯಾಗಿ ಇನ್ನು ಉಳಿಯೋದು ಯಾರು ಅಂದರೆ ವಾಷಿಂಗ್ಟನ್ ಸುಂದರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇಬ್ಬರು ಸ್ಪಿನ್ನರ್ಸ್ಗಳು, ಒಂದು ರವೀಂದ್ರ ಜಡೇಜಾ ಮತ್ತು ವಾಷಿಂಗ್ಟನ್ ಸುಂದರ್. ಸೊ ಮೂವರು ಸೀಮರ್ ಬೌಲರ್ ಏನಿದ್ದಾರೆ ಅವರ ಮೂಲಕ ಮುಂದುವರಿತಾ ಇದೆ. ಮೊದಲ ಮ್ಯಾಚ್ ರೀತಿಯಾಗಿ ಕಂಟಿನ್ಯೂ ಆಗುತ್ತೋ, ಯಾಕಂದರೆ ಮೊದಲ ಟೆಸ್ಟ್ ಮ್ಯಾಚಲ್ಲೂ ಕೂಡ ಇದೇ ರೀತಿಯಾಗಿ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಆಡ್ತು. ಸೊ ಕಡಿಮೆ ರನ್ಗೆ ಔಟ್ ಆಗಬೇಕು ಬಂತು. ಬಟ್ ಎರಡನೇ ಇನ್ನಿಂಗ್ಸಲ್ಲಿ ಅದ್ಭುತವಾದಂಥ ಬ್ಯಾಟಿಂಗನ್ನು ಮಾಡ್ತು. ಸೊ ಅದೇ ರೀತಿಯಾಗಿ ಈಗಲೂ ಕೂಡ ಪ್ರೋಸೆಸ್ ಹೋಗ್ತಾ ಇದೆ ಅಂತ ಅನಿಸುತ್ತೆ. ಬಟ್ ಮೊದಲ ಟೆಸ್ಟ್ ಮ್ಯಾಚಲ್ಲಿ ಆದಂಥ ತಪ್ಪುಗಳನ್ನು ತಿದ್ದುಕೊಂಡು ಆಡಿದರೆ ಖಂಡಿತವಾಗಿ ಕೂಡ ಗೆಲ್ಲುವಂಥ ಚಾನ್ಸಸ್ ಇದೆ. ಆದರೆ ನೀವು ಇಂಗ್ಲೆಂಡ್ನ ಬ್ಯಾಟರ್ಸ್ ಬಗ್ಗೆ ನೀವು ಕೇಳೋದೇ ಬೇಕಾಗಿಲ್ಲ, ದೂಸರಾ ಮಾತಿಲ್ಲ. 370 ರನ್ಸ್ ಇದ್ರೂ ಕೂಡ ಅದನ್ನು ಎರಡನೇ ಇನ್ನಿಂಗ್ಸಲ್ಲಿ ಚೇಂಜ್ ಮಾಡುವಂತಹ ಕೆಪಾಸಿಟಿ ಇಂಗ್ಲೆಂಡ್ನ ಬ್ಯಾಟರ್ಸ್ಗಿದೆ. ಸೊ ಬಾಲಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಮೊದಲ ದಿನ ನೋಡಿದರೆ ಇಂಡಿಯಾ ಮೇಲ್ಗೈ ಸಾಧಿಸ್ತಾ, ಇಂಗ್ಲೆಂಡ್ ಮೇಲ್ಗೈ ಸಾಧಿಸ್ತಾ ಅಂತ ನೋಡಿದ್ರೆ ಇಲ್ಲ, ಖಂಡಿತವಾಗಿ ಕೂಡ ಇಬ್ಬರು ಕೂಡ ಶೇರ್ ಮಾಡ್ಕೋತಾರೆ. ಅಫ್ಕೋರ್ಸ್ ಮೊದಲ ಆರಂಭದಲ್ಲಿ ಎಡವಿದಂಥ ಭಾರತ 2 ವಿಕೆಟ್ಗಳು ಹೋದವು. ಆನಂತರ ಸೊ ಗಿಲ್ ಮತ್ತು ನಿಮಗೆ ಜೈಸ್ವಾಲ್ ಆಡಿದಂಥ ರೀತಿ ಏನಿದೆ ಮತ್ತು ಸಣ್ಣ ಸಣ್ಣ ಪಾರ್ಟ್ನರ್ಶಿಪ್ಗಳಿಂದವೆ ತುಂಬ ಯೂಸ್ಫುಲ್ ಆಗಿದ್ದಾವೆ. ಎಸ್ಪೆಷಲಿ ಫಿಫ್ತ್ ವಿಕೆಟ್ಗೆ ಪಾರ್ಟ್ನರ್ಶಿಪ್ ಜಡೇಜಾ ಮತ್ತು ಗಿಲ್ದೇನಿದೆ, ಸೊ 100+ ರನ್ ಪಾರ್ಟ್ನರ್ಶಿಪ್ ಆಗಿದೆ. ಸೊ ನಾಳೆ ಇವರಿಬ್ಬರು ಕೂಡ 1 ಅವರ್ ಏನಾದರೂ ನಿಂತರೆ ಸೊ ಈ ರನ್ 450ವರೆಗೂ ಕೂಡ ಆಗ್ಬೋದು. ಒಂದು ವೇಳೆ ಏನಾದರೂ ಫಸ್ಟ್ 1 ಅವರ್ ಒಳಗಡೆ ಏನಾದರೂ ಔಟ್ ಆದರು ಅಂದರೆ ಸೊ ಹೆಚ್ಚಿನ ರನ್ ಆಗಲಿಕ್ಕಿಲ್ಲ, ಇನ್ನೊಂದು 50 ರನ್ ಪೇರಿಸಿದ್ರೆ ಅದೇ ದೊಡ್ಡ ರನ್ ಆಗ್ಬೋದಾಗಿದೆ. ಸೊ ಈ ಮ್ಯಾಚ್ ಮೊದಲ ಮ್ಯಾಚಲ್ಲಿ ಆದಂಥ ತಪ್ಪುಗಳನ್ನು ತಿದ್ಕೊಂಡು ಎರಡನೇ ಮ್ಯಾಚಲ್ಲಿ ಚೆನ್ನಾಗಿ ಆಡುತ್ತಾ, ಒಳ್ಳೆ ಬೌಲಿಂಗ್ ಮಾಡುತ್ತಾ ನೋಡಬೇಕಾಗಿದೆ. ಬಟ್ ನನಗೆ ಪ್ರಶ್ನೆ ಇರೋದು ಈಗಲೂ ಕೂಡ ಹರ್ಷದೀಪ್ ಸಿಂಗನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿಲ್ಲ, ಯಾಕೆ ತಗೊಳ್ಳಿಲ್ಲ ಅನ್ನೋಂಥ ಪ್ರಶ್ನೆ ಇದೆ. ಫೇಲ್ಯೂರ್ ಆದಂಥ ಸಿರಾಜನ್ನು ಹೊರಗಿಡ್ಬೋದಾಯಿತು ಅಥವಾ ಪ್ರಸಿದ್ಧ ಕೃಷ್ಣನ ಹೊರಗಿಡ್ಬೋದಾಯಿತು. ಟೂ ಮಚ್ ಎಕ್ಸ್ಪೆನ್ಸಿವ್ ಬಾಲರ್ ಆಗಿದ್ದರು, ಅದನ್ನ ಅತಿ ಕೆಟ್ಟ ದಾಖಲೆಯನ್ನು ಕೂಡ ಗಳಿಸಿದ್ರು. ಯಾಕಂದರೆ ಬಹಳಷ್ಟು ಗರಿಷ್ಠ ರನ್ನನ್ನು ಹೊಡೆಸ್ಕೊಂಡಂಥ ದಾಖಲೆ ಪ್ರಸಿದ್ಧ ಕೃಷ್ಣ ಮೇಲೂ ಕೂಡ ಇದೆ. ಬಟ್ ಇಂಪ್ರೆಸಿವ್ ಬಾಲರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಇಬ್ಬರಲ್ಲಿ ಒಬ್ಬರನ್ನ ತೆಗೆದು ಸೊ ಅವಕಾಶವನ್ನು ಮಾಡಿಕೊಡ್ಬೋದಾಯಿತು ಹರ್ಷದೀಪ್ ಸಿಂಗ್ಗೆ. ಬಟ್ ಯಾಕೆ ಅವಕಾಶ ಮಾಡಿಕೊಡಲಿಲ್ಲ ಅನ್ನೋಂಥ ಪ್ರಶ್ನೆ ಅಂತೂ ಸಹಜವಾಗಿ ಮೂಡ್ತಾ ಇದೆ. ಮೊದಲ ಟೆಸ್ಟ್ ಮ್ಯಾಚಲ್ಲಾದಂಥ ತಪ್ಪುಗಳನ್ನು ತಿದ್ಕೊಂಡು ಇಂಡಿಯಾ ಗೆಲ್ಲುತ್ತೋ ಅಥವಾ ಡ್ರಾ ಏನಾದರೂ ಮಾಡ್ಕೊಳ್ಳುತ್ತೋ, ಇಲ್ಲ ಅದೇ ರೀತಿಯಾದಂಥ ತಪ್ಪುಗಳನ್ನು ಕಂಟಿನ್ಯೂ ಮಾಡಿ ಸೋಲನ್ನು ಅನುಭವಿಸುತ್ತೋ, ಆ ಮೂಲಕ ವರ್ಲ್ಡ್ ರೆಕಾರ್ಡ್ ರೀತಿ ಸತತವಾಗಿ ಸೋಲಿನ ಸುರಿಮಳೆ ಇದೆಯಲ್ಲ ಅದನ್ನು ಹಾಗೆ ಮುಂದುವರಿಸುತ್ತೋ 5 ದಿನಗಳಾದಮೇಲೆ ಗೊತ್ತಾಗುತ್ತೆ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, News18.